ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Kavya Chinnu YouTube channel. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ಈಗ ನಾಲ್ಕೈದು ತಿಂಗಳಿದ್ದ ಮಳೆ ಇಲ್ಲದೆ ರೈತರು ಎಷ್ಟು ನೊಂದು ಬೆಂದು ಹೋಗ್ಬಿಟ್ಟಿದ್ರು. ಬೋರ್ವೆಲ್ಗಳಲ್ಲಿ ನೀರಿಲ್ಲದೆ ಎಷ್ಟು ರೈತರಿಗೆ ಎಲ್ಲ ತುಂಬ ತೊಂದರೆ ಆಗಿಬಿಟ್ಟಿತ್ತು. ಈಗೆಲ್ಲ ಚೆನ್ನಾಗಿ ಮಳೆ ಬಂದುಬಿಟ್ಟಿದೆ. ದನ ಕರುಗಳಿಗೆಲ್ಲ ತುಂಬ ಕುಡಿಯೋದಕ್ಕೂ ನೀರಿರಲಿಲ್ಲ. ಈಗ ಚೆನ್ನಾಗಿ ಮಳೆ ಬಂದುಬಿಟ್ಟು ಎಲ್ಲದಕ್ಕೂ ಸಹ ಅನುಕೂಲ ಆಗ್ತಾಯಿದೆ. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೀರು ಹರಿತಾ ಇದೆ. ಇದು ಮಳೆ ಹೆಚ್ಚಾಗಿ ಬಂದ್ಬಿಟ್ಟು ಕೆರೆಗಳಲ್ಲಿ ನೀರು ಹೋಗ್ತಾ ಇರೋದು, ಹಳ್ಳ ಹರಿತಾ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೋಗ್ತಿದ್ದಾವೆ ನೀರು. ಇದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅಂದರೆ ರೈತರು ಮನಸ್ಸಲ್ಲೆಲ್ಲ ಮಂದಹಾಸ ತುಂಬಿಸ್ಕೊಂಡ್ಬಿಟ್ಟಿದೆ. ಅಷ್ಟು ಚೆನ್ನಾಗಿ ಮಳೆ ನೀರು ಹರಿತಾ ಇದೆ. ದನ ಕರುಗಳಿಗೆಲ್ಲ ಮೇವು ನೀರು ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ರೈತರಿಗೆ ತೋಟಕ್ಕೆ ನೀರಿಲ್ಲದೆ ತುಂಬ ಕಷ್ಟಪಡ್ತಾಯಿದ್ರು. ತೋಟದಲ್ಲೆಲ್ಲ ನೀರಿಲ್ಲದೆ ಎಷ್ಟೋ ಸಾವಿರಾರು ಅಡಿ ಬೋರುಗಳು ಕೊರೆಸಿ ಎಷ್ಟೋ ಕಷ್ಟ ಬಿದ್ರೂ ಅದು ವ್ಯರ್ಥ ಆಗೋಗಿದೆ. ಎಷ್ಟೋ ಬೋರ್ವೆಲ್ಗಳಲ್ಲಿ ನೀರಿಲ್ಲದೆ ಬೋರ್ವೆಲ್ ಕೊರೆಸಿದ್ರು ಸಹ ಅದರಲ್ಲಿ ನೀರು ಸಿಗದೇ ಎಷ್ಟೋ ಜನರು ತುಂಬ ಕಂಗಾಲಾಗಿ ಎಷ್ಟೋ ಸಾಕಷ್ಟು ಹಣಗಳನ್ನು ಕಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದರಿಂದ ತುಂಬ ಮಳೆ ಬಂದು ತುಂಬ ಸಂತೋಷ ಸಡಗರ ತುಂಬಿಕೊಂಡಿದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹಚ್ಚ ಹಸಿರಿನಿಂದ ಕೂಡಿದೆ. ಈಗ ತಾನೇ ಸೂರ್ಯ ಉದಯ ಆಗ್ತಾ ಇದ್ದಾನೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಹಚ್ಚ ಹಸಿರಿನಿಂದ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ. ಗಿಡ ಮರಗಳೆಲ್ಲ ನಗ್ತಾ ನಗ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಮುಂದೆ ತೋರಿಸ್ತಾ ಇದ್ದೀನಿ ಸೂರ್ಯ ಉದಯ ಆಗ್ತಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಚೆನ್ನಾಗಿದೆಯಾ ನೋಡಿ ಫ್ರೆಂಡ್ಸ್. ನೋಡಿ ಇದು ಅಡಿಕೆ ತೋಟ. ಅಡಿಕೆ ತೋಟದಲ್ಲಿ ಇಷ್ಟು ದಿನ ಒಂದು ಸ್ವಲ್ಪನೂ ಹೊಂಬಾಳೆ ಅನ್ನೋದೇ ಕಾಣಿಸ್ತಾ ಇರಲಿಲ್ಲ. ಈಗ ತಾನೇ ಹೊಂಬಾಳೆ ಹೊಡೆದಿದ್ದಾವೆ, ಎಷ್ಟು ನೀಟಾಗಿ ಕಾಣಿಸ್ತಾ ಇದ್ದಾವೆ. ಹೊಂಬಾಳೆ ಎಲ್ಲ ಅರಳ್ಕೊಂಡಿದೆ, ಎಷ್ಟು ಚೆನ್ನಾಗಿ ಹೊಡ್ಕೊಂಡಿದೆ ಎಲ್ಲ. ಇಷ್ಟು ದಿನ ನೀರಿಲ್ಲದೆ ತುಂಬ ಕಂಗಾಲಾಗ್ಬಿಟ್ಟಿತ್ತು. ಚೆನ್ನಾಗಿದ್ದಾವೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ನೀಟಾಗಿದೆ. ತೋಟದಲ್ಲೆಲ್ಲ ಚೆನ್ನಾಗಿ ತುಂಬಿಕೊಂಡಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ತುಂಬಿಕೊಂಡಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ನೋಡಿ ಇದು ವೀಳ್ಯದೆಲೆ ತೋಟ. ವೀಳ್ಯದೆಲೆ ಎಷ್ಟು ಚೆನ್ನಾಗಿದ್ದಾವೆ. ಈ 2-3 ತಿಂಗಳಿಂದ ಎಲೆ ಕೊಯ್ದರೂ ಸಹ ಇದ್ರ ಎಲೆ ಎಲ್ಲ ಪುಡಿ ಪುಡಿ ಆಗ್ತಾ ಇರೋದು. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಕೊಯ್ಲು ಮಾಡಿದರೂ ಸಹ ಈಗ ಚೆನ್ನಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಮಳ್ಳೆ ಹೂವಿನ ತೋಟ. ಹೂವೆಲ್ಲ ಏರಿ ಅರಳಿ ನಿಂತಿವೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆಯಾ ಮಳ್ಳೆ ಹೂವು. ಮಳ್ಳೆ ಹೂವಿನ ಮೊಗ್ಗು ಎಲ್ಲ ಅರಳ್ಕೊಂಡಿದೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಹಸು ಮೇಕೆ ಎಲ್ಲ ದನ ಕರುಗಳಿಗೆಲ್ಲ ಮೇವೆಲ್ಲ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ. ಮಳ್ಳೆ ಮೊಗ್ಗು ನೋಡಿ ಎಷ್ಟೊಂದು ಬಂದಿದ್ದಾವೆ. ಇದು ಬಿಸಿಲು ಹೆಚ್ಚಾಗಿ ಹೊಡೆದಂಗೆಲ್ಲ ಮಳ್ಳೆ ಮೊಗ್ಗು ಹೆಚ್ಚಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇವಳೇ ನನ್ನ ತಂಗಿ, ಇವಳೇ ವೀಡಿಯೋ ಮಾಡಿರೋದು, ಬಟ್ ವಾಯ್ಸ್ ಮಾತ್ರ ನಾನು ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಳೆ ಬಂದು ಹನಿಗಳೆಲ್ಲ ಅದ್ರ ಮೇಲೆ ತುಂಬಿಕೊಂಡಿದ್ದಾವೆ. ಅದು ಹಿಂಗೆ ಅರಳಾಡಿಸ್ತಿದ್ದಂಗೆ ಎಷ್ಟು ಚೆನ್ನಾಗಿ ಹನಿ ಎಲ್ಲ ಕೆಳಗಡೆ ಉದುರುತ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ವೆದರು, ಎಷ್ಟು ಗ್ರೀನರಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ, ನೀವೇ ನೋಡ್ತಿರ್ಬೋದು ಫ್ರೆಂಡ್ಸ್. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ನೀವೇ ಮಳೆ ಮೊಗ್ಗಿನ ತೋಟ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ತಾ ಇರ್ಬೋದು. ನಮ್ಮ ತೋಟದಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿರಿ. ಇವಳು ನನ್ನ ತಂಗಿ ನೋಡಿ, ಸೂರ್ಯಾಸ್ತ ಹೇಗೆ ಕಾಣಿಸ್ತಾ ಇದೆ. Thank you, bye friends.